ನಾವು ಮೀಸಲಾತಿ ವಿಚಾರ ಮಾತ್ರ ಕರ್ನಾಟಕ ಅಂತಕ್ಕಂಥ ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥ ಮೀಸಲಾತಿಯಲ್ಲಿ ನಂಬಿಕೆ ಇಟ್ಕೊಂಡು ಅದು ಅನುಷ್ಠಾನ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ವಿಶೇಷವಾದ ಈ ಸಂದರ್ಭದಲ್ಲಿ ಮಾತಾಡೋ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಕಾರಣಕ್ಕೂ ಕೂಡ ಮೀಸಲಾತಿ ವಿಚಾರದಲ್ಲಿ ಕಾಂಪ್ರಮೈಸ್ ಆಗ್ತಕ್ಕಂಥ ವ್ಯಕ್ತಿ ಅಲ್ಲವೇ ಅಲ್ಲ ಅಂತಕ್ಕಂಥ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಯಾವಾಗ ಯಾವಾಗ ಅಧಿಕಾರ ಬಂದ ಸಂದರ್ಭದಲ್ಲಿ, ಬೇರೆ ಡೆಪ್ಟಿ CM ಇದ್ದಾಗಲೂ ಸರಿ, CM ಆಗಿದ್ದಾಗಲೂ ಸರಿ, ಅವರ ಬದ್ಧತೆಯನ್ನು ಸಾಮಾಜಿಕ ನ್ಯಾಯಕ್ಕೆ ಪ್ರತಿಪಾದಿಸಿ ಅದನ್ನು ಅನುಷ್ಠಾನಗೊಳಿಸಿರ್ತಕ್ಕಂತಹ ದೇವರಾಜ ಅರಸು ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯ ಸಾಹೇಬರನ್ನ ಮಾತನ್ನು ಹೇಳ್ತಾ ಇದ್ದೀನಿ.
ಜಿಲ್ಲಾ ಇದರಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರಿಗೂ ಮೀಸಲಾತಿ ತಂದಿದ್ದೀವಿ.
ಅಂಥ ಒಬ್ಬ ಧೀಮಂತ ನಾಯಕ ಇಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರೋ ಸಂದರ್ಭದಲ್ಲಿ ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ದಿರಾ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡಿಕೊಂಡು ರಾಜಕೀಯ ಪ್ರೇರಿತವಾಗಿ ಮೀಸಲಾತಿಗಳನ್ನು ಚುನಾವಣೆ ಒಂದು ಅಸ್ತ್ರವಾಗಿ ಮಾಡಿಕೊಂಡು ಮಾತಾಡ್ತಾ ಇರ್ತಕ್ಕಂತಹ ದೇಶದ ಪ್ರಧಾನಿ ಮತ್ತು ಆ ಕುರ್ಚಿಯ ಘನತೆ ಗೌರವಕ್ಕೆ ಅವರು ಧಕ್ಕೆ ಮಾಡ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಅಪಮಾನ ಮಾಡ್ತಾ ಇರ್ತಕ್ಕಂಥದ್ದು ಮಾನ್ಯ ನರೇಂದ್ರ ಮೋದಿ ಆಗ್ತಾ ಇರ್ತಕ್ಕಂಥದ್ದು ನಮಗೆ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಲೋಕಲ್ ಬಾಡಿಗಳಲ್ಲಿ ನಾವು ಅಧ್ಯಕ್ಷರು ಉಪಾಧ್ಯಕ್ಷರಿಗೂ ಮೀಸಲಾತಿ ಮುಂಚೆಯಿಂದಲೂ ಇದೆ. ಮುಂಚೆಯಿಂದಲೂ ಇದೆ. ಅಲ್ಲ, ಅದನ್ನು ತಂದಿದ್ದು ನಾವೇ ಹೇಳ್ತಿರೋದು.
ಕರ್ನಾಟಕದಲ್ಲಿರ್ತಕ್ಕಂಥ ಮೀಸಲಾತಿ ಬಗ್ಗೆ ಹೇಳ್ತಕ್ಕಂಥದ್ದು ಹಿಂದುಳಿದವರದವರ ಮತ್ತು ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ ಮೀಸಲಾತಿ ತೆಗೆದು ಅಲ್ಪಸಂಖ್ಯಾತರಿಗೆ ಕೊಡ್ತೀನಿ ಅಂತ ಹೇಳ್ತಾ ಇರ್ತಕ್ಕಂತಹ ಅಪ್ಪಟ ಸುಳ್ಳನ್ನು ಹೇಳ್ತಾ ಇರ್ತಕ್ಕಂತಹ ದೇಶದ ಪ್ರಧಾನಿ ಹಿಂತಗೋಬೇಕು ಆ ಮಾತುಗಳಂತ ಹೇಳ್ತೀವಿ. ಅದು ಕೇವಲ ನಮ್ಮ ಹಿಂದುಳಿದ ವರ್ಗಕ್ಕೆ ಮಾಡ್ತಕ್ಕಂಥ ಅಪಮಾನ ಅಲ್ಲ, ಇಡೀ ರಾಜ್ಯಕ್ಕೆ ಮಾಡ್ತಕ್ಕಂಥ ಮತ್ತು ಕರ್ನಾಟಕಕ್ಕೆ ಮಾಡ್ತಕ್ಕಂಥ ಅವಮಾನ ಅಂತ ನಾನು ನೆನೆಸ್ಕೊಂಡಿದ್ದೀನಿ. ನಮ್ಮ ಮೀಸಲಾತಿ ಇರ್ತಕ್ಕಂಥದ್ದು ಮೇಲ್ವರ್ಗದಲ್ಲಿರ್ತಕ್ಕಂಥವ್ರಿಗೂ ಮೀಸಲಾತಿ ಇರ್ತಕ್ಕಂಥದ್ದು, ನಮ್ಮಂಥ ಒಂದು ವ್ಯವಸ್ಥೆ ಮಾಡ್ಕೊಂಡಿರ್ತಕ್ಕಂಥದ್ದು, ಬ್ಯಾಕ್ವರ್ಡ್ಗೂ ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದು, SC STಗೆ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದು ಮತ್ತು ವಿಶೇಷವಾಗಿ ಕರ್ನಾಟಕದ second state to bring SCP TSP ಅಂತಕ್ಕಂಥ ಹೇಳ್ತೀವಿ. ಜನಸಂಖ್ಯೆ ಅನುಗುಣವಾಗಿ 24.1% ಅವರಿಗೆ ಮೀಸಲಾತಿ ಇಟ್ಟು ಬಜೆಟ್ನ ಅಲ್ಲೇ ಮಾಡಿರ್ತಕ್ಕಂಥ ಯಾವುದಾದ್ರು ರಾಜ್ಯ ಇದ್ದರೆ ಎರಡನೇ ರಾಜ್ಯ ಕರ್ನಾಟಕ ಅಂತ ಹೇಳ್ತೀವಿ. ಇತ್ತೀಚಿನಲ್ಲಿ ಕರ್ನಾಟಕ ಇದು number 1 state which has done that ಅಂತ ಹೇಳ್ತೀನಿ. ಈ ಥರ ಒಂದು ಕಾರ್ಯಕ್ರಮ ಕೇಂದ್ರ ಸರ್ಕಾರ ಬಂದಿದೆ ಆದರೆ ನಾವು ಕೂಡ ಸ್ವಾಗತ ಮಾಡಲಿಕ್ಕೆ ತಯಾರಿದ್ದೇವೆ. ಅದನ್ನು ಒಪ್ಕೊಳ್ಳದಿರ ಹೋಗಿ SC ST ಮೀಸಲಾತಿನ ಕಿತ್ತು, OBCನ ಮೀಸಲಾತಿ ಕಿತ್ಬಿಟ್ಟು ನಾವು ಅಲ್ಪಸಂಖ್ಯಾತರು ಕೊಡ್ತಾ ಇದೀವಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಸುಳ್ಳು ಅನ್ನೋ ಮಾತನ್ನು ಹೇಳ್ತಾ ಇದ್ದೀವಿ. ಅದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ಉಗ್ರವಾದ ಪದಗಳಲ್ಲಿ ಖಂಡಿಸ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದ್ದೀವಿ. ಅದರ ಜೊತೆಗೆ ನಿಮಗೆ ಹೇಳಬೇಕು ಆದರೆ ಯಾವುದೇ ಹೋರಾಟ ಇಲ್ದಿರ EWSಗೆ 10% ಕೊಟ್ಟಿದ್ದನ್ನು ನಾವ್ಯಾರು ಕೂಡ ಕ್ರಿಟಿಸೈಸ್ ಮಾಡಲಿಕ್ಕೆ ಹೋಗಲಿಲ್ಲ. ಆದರೆ ಹೋರಾಟ ಮಾಡ್ತಾ ಇರ್ತಕ್ಕ ಸಮುದಾಯಗಳಿಗೆ ಇವತ್ತಿನವರೆಗೂ ನ್ಯಾಯ ಸಿಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂಥ ಸಮುದಾಯಗಳಿಗೆ ಹಿಂದುಳಿದಿರ್ತಕ್ಕಂಥ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜಗಳಿಗೆ ನ್ಯಾಯ ಕೊಡೋ ಕೆಲಸವನ್ನು 10 ವರ್ಷಗಳಿಂದ ನೀವು ಆಡಳಿತ ನಡೆಸಿ ಇವತ್ತು 11ನೇ ವರ್ಷ ಕಾಲಿಟ್ಟಿರೋ ಸಂದರ್ಭದಲ್ಲಿ ಇವತ್ತು ಕೂಡ OBCಗಳಿಗೆ ಅವರಿಗೆ ಸಿಗಬೇಕಾದ ಸಾಮಾಜಿಕ ನ್ಯಾಯ ಸಿಗದೇ ಇರೋ ಸಂದರ್ಭದಲ್ಲಿ ನೀವು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದಿರಾ, ಅವರಿಗೆ ನ್ಯಾಯ ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡಬೇಕಾಗ್ತದೆ. ಎಲ್ಲ ರಾಜ್ಯಗಳಲ್ಲೂ ಕೂಡ ಮೀಸಲಾತಿ ಲಿಮಿಟನ್ನು 50% ಜಾಸ್ತಿ ಮಾಡಬೇಕಂತ ಹೋರಾಟಗಳಿರ್ಬೋದು. ಪಾರ್ಲಿಮೆಂಟಲ್ಲಿ ಇದನ್ನು ಚರ್ಚೆ ಮಾಡಬೇಕಾಗ್ತದೆ, ಅದಕ್ಕೆ ಅಮೆಂಡ್ಮೆಂಟ್ಗಳನ್ನು ತರಬೇಕಾಗ್ತದೆ.
ತಮಿಳ್ನಾಡು ನೈನ್ತ್ ಶೆಡ್ಯೂಲ್ಗೆ ತಂದರು, ನೈನ್ತ್ ಶೆಡ್ಯೂಲ್ಗೆ ತಂದರು.
ಒಂದು 75-79% ಮೀಸಲಾತಿ ತಂದು ಶೋಷಿತ ವರ್ಗಗಳಾಗಿರ್ತಕ್ಕಂಥ ಬ್ಯಾಕ್ವರ್ಡ್ ಕ್ಲಾಸ್ ಅವರಿಗೆ ಹೆಚ್ಚು ಇರ್ತಕ್ಕಂಥ ನಮಗೆ ಬರ್ದಿರ್ತಕ್ಕ 27% Reservation not sufficient, we are suppose to get more reservation ಅಂತಕ್ಕಂಥದ್ದು ವಾಸ್ತವಾಂಶ ಅಂತೆ.
16 ಮೂರು ಹೇಳೋದು.
ಅದನ್ನು ಕೊಡೋದು ಬಿಟ್ಟು ನೀವು ರಾಜ್ಯಗಳು ಯಾವುದು ಮಾದರಿಯಾಗಿ ಮೀಸಲಾತಿ ಬದ್ಧವಾಗಿ ಯಾಕೆ ಮೀಸಲಾತಿ ಕೊಡ್ತಕ್ಕಂಥ ಕೂಡ ಅದು ಶೋಷಿತ ವರ್ಗಗಳಿಗೆ ನಾವು ಧ್ವನಿಯಾಗಿರಬೇಕು ಮತ್ತು ಅವರಿಗೆ ಎಲ್ಲ ರೀತಿಯ ಸಮಾಜವನ್ನು ಕಟ್ಟಲಿಕ್ಕೋಸ್ಕರ ಕೊಡ್ತಕ್ಕಂಥ ಈ ಆಶಯಗಳಿಗೆ ಧಕ್ಕೆ ಬರೋ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು, ಮೀಸಲಾತಿಗಳನ್ನು ರಾಜಕೀಯ ಅಸ್ತ್ರವಾಗಿ ಮಾಡ್ಕೊಳ್ತಕ್ಕಂಥದ್ದನ್ನು ಈ ಸಭೆಯಲ್ಲಿ ನಾವು ಖಂಡಿಸ್ತೇವೆ. ಹಾಗಾಗಿ ನರೇಂದ್ರ ಮೋದಿಯವರಿಗೆ BJPಯ ಘಟಕ ಆಗಿರ್ತಕ್ಕಂಥ ಕರ್ನಾಟಕದವರು ಸರಿಯಾದ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಮತ್ತು ಕರ್ನಾಟಕಕ್ಕೆ ಅವಮಾನ ಮಾಡ್ತಕ್ಕಂಥದ್ದನ್ನು ನಾವು ಈ ಸಭೆಯಲ್ಲಿ ಖಂಡಿಸ್ತೇವೆ. ಮತ್ತು ಮೀಸಲಾತಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು congress ಪಕ್ಷ ಕಟಿಬದ್ಧವಾಗಿ ಕೆಲಸ ಮಾಡ್ತೇವೆ. ಅಂಬೇಡ್ಕರ್ ಅವರ ಆಶೀರ್ವಾದ, ಆದರ್ಶ ಆಶಯಗಳ ಅನುಗುಣವಾಗಿ ಮತ್ತು ದೇವರಾಜ ಅರಸರು ಅವರು ಮತ್ತು ಹಿಂದೆ ಕೊಟ್ಟಿರ್ತಕ್ಕ ಕಮಿಷನ್ ರಿಪೋರ್ಟ್ಗಳೆಲ್ಲ ಆಧಾರವಾಗಿ ನಾವು ಖಂಡಿತವಾಗಲೂ ಕೂಡ ಕರ್ನಾಟಕ ರಾಜ್ಯದ ಮೀಸಲಾತಿಯನ್ನು ಡಿವಿಯೇಟ್ ಮಾಡುವುದಿಲ್ಲ, ಮಾಡು ಕೂಡ ಇಲ್ಲ ಅಂತ ಮಾತು ಹೇಳಿ ನನ್ನ ಮಾತು ಕೇಳಿದ ತಮ್ಮೆಲ್ಲರೂ ಕೂಡ ಧನ್ಯವಾದ.